ಶ್ರೀಮಂತರ ಹಣದ ಚೆಲ್ಲಾಟದ ಕೂಗಿನ ಮುಂದೆ ನಮ್ಮಂತ ಕಡು ಬಡವರ ಕಣ್ಣೀರಿನ ಕೂಗು ಕೇಳಿಸದಮ್ಮ ನಿನ್ನ ತಾಯಿ ಎಲ್ಲಮ್ಮನಿಗೆ.
ಯಾಕಣ್ಣ ಆ ತಾಯಿ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತನಾಡ್ತಿದ್ಯಲ್ಲ ಅಣ್ಣ? ನಂಬಿದವ್ರನ್ನ ಎಂದು ಕೈ ಬಿಡುದಿಲ್ಲ ಆ ತಾಯಿ. ಇಂದೊಂದಿನ ನಿನಗೆ ತಿಳಿಯದಿದ್ದರು, ಆದ್ರೆ ಮುಂದೊಂದಿನ ಆ ತಾಯಿ ಮಹಿಮೆ ಏನಂತ ನಿನಗೆ ತಿಳಿದು ತಿಳುತ್ತದೆ.
ನಂಬಿದವರನ್ನು ಎಂದೂ ಕೈ ಬಿಡುವುದಿಲ್ಲೆಂದು ತಿಳಿದುಕೊಂಡಿರುವುದರಿಂದಲೇ ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ಆ ದೇವಿಯನ್ನು ಪೂಜಿಸುತ್ತಲೇ ಬಂದಿರುವರು. ಆದರೆ ಇತ್ತೀಚೆಗೆ ಏಕೋ ಆ ತಾಯಿಯ ಮೇಲಿದ್ದ ನನಗೆ ಭಯ ಭಕ್ತಿ ಎಲ್ಲ ಹೊರಟು ಎಂದು ಮಾಡಿದ ಇಪ್ಪತ್ತು ಸಾವಿರ ಸಾಲಕ್ಕೆ ಎಪ್ಪತ್ತು ಸಾವಿರ ಸಾಲವಾಗಿ ಬೆಳೆದು ನಿಂತು ನನ್ನೆದೆ ಸಡಿಲಗೊಳಿಸಿದೆಯಮ್ಮ, ಸಡಿಲಗೊಳಿಸಿದೆ. ಹೇಗಾದರೂ ಮಾಡಿ ಸಾಲ ಮುಟ್ಟಿಸಬೇಕೆಂದರೆ ಬಿತ್ತಿದ ಬೀಜ ಖರ್ಚು ಸಹ ತೆಗೆದುಕೊಳ್ಳುವಷ್ಟು ಬೆಳೆ ಸಹ ಬರುತ್ತಿಲ್ಲ. ಅದಾಗ ಸಾಲ ಕೊಟ್ಟ ಧನಿಕರಿಗೆ ಮೂರು ಹಣ ಕೊಟ್ಟು ನಂತರ ನಿನ್ನ ತಲೆ ಮೇಲೆ ಎರಡು ಅಕ್ಷತ ಕಾಳಾಕಿ ನನ್ನ ತಲೆ ಮೇಲಿರುವ ಭಾರ ಇಳಿಸಿಕೊಳ್ಳಲೆಂದು ಹಗಲು ಇರುಳು ಶ್ರಮ ಪಡುತ್ತಿದ್ದೇನೆ. ಇಷ್ಟಾದರೂ ನಮ್ಮ ಮೇಲೆ ಕರುಣೆ ಬರಬಾರದೆಯೇ ನಿನ್ನ ತಾಯಿ ಎಲ್ಲಮ್ಮನಿಗೆ?
ಅಣ್ಣ, ಆ ತಾಯಿಯನ್ನು ನಂಬಿದ್ರೆ ಎಂದಿಗೂ ನಮಗೆ ಕೈ ಬಿಡುದಿಲ್ಲ. ಆದ್ರೆ ಆ ದುಷ್ಟರ ಹತ್ರ ನೀನು ಸಾಲವನ್ನು ತೆಗೆದುಕೊಂಡು ಒಂದು ವೇಳೆ ನಿನ್ನ ಮೇಲೆ ಕೈ ಮಾಡಿದ್ರೆ ಏನ್ ಮಾಡ್ತೀಯಣ್ಣ?
ತಂಗಿ ಚಂದ್ರ, ಹುಟ್ಟುವಾಗಲೇ ಕೈಯಲ್ಲಿ ಪರಶು ಹಿಡಿದು ಬೆಳೆಯುತ್ತಿದ್ದಂತೆ ದಿನ ಬೆಳಗಾದರೆ ಪರಶುನಿಗೆ ರಕ್ತಾಭಿಷೇಕ ಮಾಡಿ ಹುಲಿಯ ರಕ್ತವನ್ನು ಕುಡಿದು ಹುಲಿಯಂತೆ ಗುಡುಗುತ್ತಿರುವ ಹಾ ನನ್ನ ತಮ್ಮ ಮೂರನೇ ತಮ್ಮ ಶಿವನಿರುವಾಗ ನನ್ನ ಮೇಲೆ ಕೈ ಮಾಡುವ ಧೈರ್ಯ ಯಾವನಿಗಿದೆ ಅಮ್ಮ ಈ ಊರಲ್ಲಿ? ಯಾವನಿಗಿದೆ?
ಅದು ಹೋಗ್ಲಿ ಬಿಡಣ್ಣ. ಅಂದ ಹಾಗೆ ಅಣ್ಣ ಬರ್ತೀನಂತ ಹೇಳಿದ್ದ ವಿಚಾರ ನಿನಗೆ ಗೊತ್ತಿದೆ ಇಲ್ವೋ ಅಂತ ನನಗೆ ಗೊತ್ತಿಲ್ಲ ಅಣ್ಣ.
ವಾರದ ಹಿಂದೆ ಲೆಟರ್ ಹಾಕಿ ತಿಳಿಸಿದ್ದೇನಮ್ಮ. ಅಗೋ ನೋಡಮ್ಮ, ನೆನೆಸಿಕೊಂಡಾಗಲೇ ಬಂದು ಬಿಟ್ಟ ನನ್ನ ತಮ್ಮ ಸಾಗರ್. ಅಗೋ ನೋಡಮ್ಮ, ನೆನೆಸಿಕೊಂಡಾಗಲೇ ಬಂದು ಬಿಟ್ಟ ನನ್ನ ತಮ್ಮ ಸಾಗರ್.
ಅಣ್ಣ, ಅಣ್ಣ, ತಂಗಿ ಚಂದ್ರ.
ಬಾಣ್ಣ, ಈಗ ಬಂದೇನು?
ಹೌದಮ್ಮ, ಈಗ ಬಂದೆ.
ತಮ್ಮ ಸಾಗರ, ಇದೇನಪ್ಪ ನಿನ್ನ ಹರಕು ಬಟ್ಟೆ ವ್ಯವಸ್ಥೆ? ದಾರಿಯಲ್ಲಿ ಏನಾದರೂ ಜಗಳವಾಯ್ತೆ?
ಇಲ್ಲಣ್ಣ, ದಾರಿಯಲ್ಲಿ ಬರುವಾಗ ಒಬ್ಬ ಭಿಕ್ಷುಕ ನನಗೆ ಶರ್ಟ್ ಇಲ್ಲ, ಶರ್ಟ್ ಕೊಡೊಂದು ಕೇಳಿದ್ದಕ್ಕೆ ನನ್ನ ಶರ್ಟ್ ಅನ್ನು ಅವನಿಗೆ ಕೊಟ್ಟು ನಾನು ಹರಕು ಶರ್ಟ್ ಅನ್ನು ಹಾಕಿಕೊಂಡು ಬಂದಿದ್ದೇನೆ.
ಓ ಹಾಗೋ, ಹಾಗಾದರೆ ಈ ಸಲ ನಿನ್ನ ರಿಸಲ್ಟ್ ಏನಾಯ್ತಪ್ಪ?
ಅಣ್ಣ, ಶ್ರೀ ಮೈಲಾರಲಿಂಗೇಶ್ವರನ ದಯದಿಂದಾಗಿ M B B S course ಮುಗಿಸಿ.